ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಆ, ಇವತ್ತಿನ ಕ್ಲಾಸಲ್ಲಿ ಬ್ರಿಕ್ಸ್ ಸಂಘಟನೆ ಕುರಿತು ಚರ್ಚೆ ಮಾಡ್ತಾ ಹೋಗೋಣ. ಯಾಕಂದಾಗ ಇತ್ತೀಚೆಗೆ ಬ್ರಿಕ್ಸ್ ಸಂಘಟನೆಯ ಸಮಾವೇಶವನ್ನ ಆ, ಬ್ರೆಜಿಲ್ ದೇಶದಲ್ಲಿ ಆಯೋಜಿಸಲಾಗಿತ್ತು. ಹಾಗಾಗಿ ಬ್ರಿಕ್ಸ್ ಸಂಘಟನೆ ಇಂಪಾರ್ಟೆಂಟ್ ಸ್ನೇಹಿತರೆ. ಇದರ ಮೇಲೆ ಕ್ವಶನ್ ಆಗ ಹಾಗೆ ಆಗುತ್ತಾ. ಈ ಸಂಘಟನೆ ಕುರಿತು ಇವತ್ತಿನ ಕ್ಲಾಸಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನೋಡಿ, ಬ್ರಿಕ್ಸ್ ಸಂಘಟನೆ. ಈ ಬ್ರಿಕ್ಸ್ ಸಂಘಟನೆ ಆ, ಸ್ಥಾಪನೆ ಆಗಿದ್ದ ಯಾವಾಗ ಗೊತ್ತಿರಬೇಕು, ಇಂಪಾರ್ಟೆಂಟ್. ಎರಡ್ ಸಾವಿರದ ಒಂಬತ್ತರಲ್ಲಿ ಸ್ಥಾಪನೆ ಆಗುತ್ತ. ಯಾವುದು? ಬ್ರಿಕ್ಸ್ ಸಂಘಟನೆ. ಈ ಬ್ರಿಕ್ಸ್ ಸಂಘಟನೆ ಸ್ಥಾಪನೆ ಮಾಡಲು ಮುಖ್ಯ ಉದ್ದೇಶ ಏನಾಗಿತ್ತು ಅಂದಾಗ, ಆ, ಬ್ರಿಕ್ಸ್ ಸಂಘಟನೆಯಲ್ಲಿ ಬರುವ ರಾಷ್ಟ್ರಗಳ ರಾಜಕೀಯ ಮತ್ತು ಆರ್ಥಿಕವಾಗಿ ಆ, ಸಬಲೀಕರಣಗೊಳಿಸುವುದು, ಬಲಿಷ್ಠವಾಗಿಸುವುದು ಇದರ ಮುಖ್ಯ ಉದ್ದೇಶವಾಗೈತಿ. ಅದು ಬ್ರಿಕ್ಸ್ ಸಂಘಟನೆಯ ಮುಖ್ಯ ಉದ್ದೇಶ. ಆ, ಸಂಸ್ಥಾಪಕ ರಾಷ್ಟ್ರಗಳು ಎಷ್ಟು ಅಂತಂದಾಗ ನಾಲ್ಕು ಬರ್ತವೆ ಸ್ನೇಹಿತರೆ. ಸಂಸ್ಥಾಪಕ ರಾಷ್ಟ್ರಗಳು, ಬ್ರಿಕ್ಸ್ ಸಂಘಟನೆಯ ಸಂಸ್ಥಾಪಕ ರಾಷ್ಟ್ರಗಳು ಇಂಪಾರ್ಟೆಂಟ್ ಗೊತ್ತಿರ್ಬೇಕು ಸ್ನೇಹಿತರೆ. ಯಾವುದು? Brazil, Russia Russia India, China. BRIC ಅಂತಿತ್ತು ಮೊದಲು. ಮೊದಲಿಗೆ ಬ್ರಿಕ್ ಅಂತ ಕರೆಯಲಾಗ್ತಿತ್ತು. ಅದ ನಂತರ ಸೌತ್ ಆಫ್ರಿಕಾ ಬಂದು ಸೇರಿದ ನಂತರ ಅದು ಬ್ರಿಕ್ಸ್ ಅಂತ ಕರೆಯಲಾಗ್ತಿತ್ತು ಸ್ನೇಹಿತರೆ. ಅದೇ ಬ್ರಿಕ್ ಏನು? ಬ್ರೆಜಿಲ್, ರಷ್ಯಾ, ಆ, ಇಂಡಿಯಾ, ಚೀನಾ. ಈ ನಾಲ್ಕು ರಾಷ್ಟ್ರಗಳು ಸಂಸ್ಥಾಪಕ ರಾಷ್ಟ್ರಗಳು, ಇಂಪಾರ್ಟೆಂಟ್. ಬಿ ಅಂದ್ರ ಬ್ರೆಜಿಲ್, ಆರ್ ಅಂದ್ರ ರಷ್ಯಾ, I ಅಂದ್ರ ಇಂಡಿಯಾ, ಸಿ ಅಂದ್ರ ಚೀನಾ. ಪ್ರಪಂಚದ ಫಿಫ್ಟಿ ಪರ್ಸೆಂಟೇಜ್ ಜನಸಂಖ್ಯೆಯವನ್ನ ನಾವು ಯಾವ ಸಂಘಟನೆಯಲ್ಲಿ ಯಾವ ಸಂಘಟನೆಯಲ್ಲಿ ಕಾಣ್ತೀವಿ ಅಂತಂದಾಗ ಬ್ರಿಕ್ಸ್ ಸಂಘಟನೆಯಲ್ಲಿ ಕಾಣ್ತೀವಿ ಸ್ನೇಹಿತರೆ. ಮತ್ತೆ ಪ್ರಪಂಚದ ಅತಿ ಹೆಚ್ಚು ಆರ್ಥಿಕತೆಯನ್ನು ಹೊಂದಿದ ಸಂಘಟನೆ ಎಂದು ಸಹ ಆ, ಬ್ರಿಕ್ಸ್ ಸಂಘಟನೆ. ನೆಕ್ಸ್ಟ್, ಟೋಟಲ್ ಮೆಂಬರ್ಸ್ ಕಂಟ್ರೀಸ್. ಪ್ರಸ್ತುತ ಬ್ರಿಕ್ಸ್ ಸಂಘಟನೆಯಲ್ಲಿ ಕಂಡುಬರುವ ಒಟ್ಟು ರಾಷ್ಟ್ರಗಳ ಆ, ಸಂಖ್ಯೆ ಎಷ್ಟು ಕೇಳಿದಾಗ ಹತ್ತು. ಇಂಪಾರ್ಟೆಂಟ್ ಸ್ನೇಹಿತರೆ. ಅವು ಯಾವ್ಯಾವ ಅಂತ ನೆಕ್ಸ್ಟ್ ಸ್ಲೈಡ್ ಅಲ್ಲಿ ನೋಡ್ತಾ ಹೋಗೋಣ. ನೋಡಿ, ಆ, Brazil, Russia, India, China, South Africa. Next, ಇತ್ತೀಚೆಗೆ ಸೇರ್ಪಡೆಗೊಂಡ ರಾಷ್ಟ್ರಗಳು ಯಾವಪ್ಪ ಅಂದಾಗ ಆ, Egypt, Ethiopia, Indonesia, Iran, U A E. Important ಸ್ನೇಹಿತರೆ. ಕ್ವಶನ್ ಗಳನ್ನ ಕೇಳ್ತಾ ಹೋಗ್ತಾನೆ. ಯಾವ ರೀತಿಯಾದ ಕ್ವಶನ್ ಕೇಳ್ತಾನ ಅಂದ್ರ, ಆ, ಒಂದು ಕ್ವಶನ್ ಅನ್ನ ಕೊಟ್ಟು ಆ, ಬ್ರಿಕ್ಸ್ ಸಂಘಟನೆಯಲ್ಲಿ ಆ, ಸಂಘಟನೆಯಲ್ಲಿ ಸದಸ್ಯತ್ವ ಹೊಂದದೇ ಇರುವ ರಾಷ್ಟ್ರ ಯಾವುದು, ಹೊಂದಿರುವ ರಾಷ್ಟ್ರಗಳು ಯಾವ್ಯಾವು ಅಂತ ಕ್ವಶನ್ ಗಳನ್ನ ಕೇಳ್ತಾ ಹೋಗ್ತಾನೆ. ಇಂಪಾರ್ಟೆಂಟ್. ಪ್ರಸ್ತುತ ಹತ್ತು ಸದಸ್ಯ ರಾಷ್ಟ್ರಗಳನ್ನು ನಾವು ಕಾಣ್ತೀವಿ ಬ್ರಿಕ್ಸ್ ಸಂಘಟನೆಯಲ್ಲಿ. ಯಾವುವು? Brazil, Russia, India, China, South Africa, Egypt, Ethiopia, Indonesia, Iran, U A E. ಹತ್ತು ರಾಷ್ಟ್ರಗಳನ್ನು ನಾವು ಕಾಣ್ತೀವಿ. ಇತ್ತೀಚೆಗೆ ಸೇರ್ಪಡೆಗೊಂಡಿದ್ದು ಯಾವತ್ತಂದಾಗ Egypt, Ethiopia, Indonesia, Iran, U A U A E.
ಯುನೈಟೆಡ್ ಅರಬ್ ಎಮಿರೇಟ್ಸ್ ಅಂತೇಳಿ. ಈ ಐದು ದೇಶಗಳು ಏನಪ್ಪ ಇತ್ತೀಚೆಗೆ ಸೇರ್ಪಡೆಗೊಂಡವ. ಇಂಪಾರ್ಟೆಂಟ್ ನೆನಪಿರ್ಲಿ. ಟೋಟಲ್ ಎಷ್ಟು? ಹತ್ತು ರಾಷ್ಟ್ರಗಳನ್ನು ನಾವು ಕಾಣ್ತೀವಿ ಇಲ್ಲಿ ಬ್ರಿಕ್ಸ್ ಸಂಘಟನೆಯಲ್ಲಿ. ಸ್ಥಾಪನೆ ಆಗಿದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ. ನೆಕ್ಸ್ಟ್, ಬ್ರಿಕ್ಸ್ ಸಂಘಟನೆಯ ಮೊದಲ ಸಮಾವೇಶ, ಫಸ್ಟ್ ಬ್ರಿಕ್ಸ್ ಕಮಿಟಿ ಎಲ್ಲಿ ನಡೀತದೆ ಅಂದಾಗ ರಷ್ಯಾದಲ್ಲಿ. ಎಲ್ಲಿ? ರಷ್ಯಾದಲ್ಲಿ. ಎಕಟೆನ್ಬರ್ಗ್ ಅಂತ ಬರ್ತೈತಿ. ರಷ್ಯಾದ ಎಕಟೆನ್ಬರ್ಗ್ ನಲ್ಲಿ ಸ್ಥಾಪನೆ ಆಗುತ್ತಾ ಎರಡ್ ಸಾವಿರದ ಒಂಬತ್ತರಲ್ಲಿ ಯಾವುದು ಬ್ರಿಕ್ಸ್ ಕಮಿಟಿ ಅಲ್ಲೇ ನಡೆಯುತ್ತೆ ಸ್ನೇಹಿತರೆ. ಏನು ಬ್ರಿಕ್ಸ್ ನ ಮೊದಲ ಕಮಿಟಿಯಲ್ಲಿ ನಡೀತದೆ ಕೇಳಿದಾಗ ರಷ್ಯಾದಲ್ಲಿ. ನೆಕ್ಸ್ಟ್, ಇದರ ಹೆಡ್ ಕ್ವಾರ್ಟರ್ ಎಲ್ಲಿ ಅದಪ್ಪ ಅಂತ ಕೇಳಿದಾಗ ಚೀನಾದ ಶಾಂಘೈನಲ್ಲಿ ಐತಿ. ಯಾವ್ದ್ರದ್ದು? ಬ್ರಿಕ್ಸ್ ನ ಸಂಘ ಕೇಂದ್ರ ಕಚೇರಿ ಅಥವಾ ಹೆಡ್ ಕ್ವಾರ್ಟರ್ ಇಲ್ಲಿ ಶಾಂಘೈನಲ್ಲಿ ಕಂಡುಬರ್ತದೆ, ಚೀನಾದ ಶಾಂಘೈನಲ್ಲಿ. ನೆಕ್ಸ್ಟ್, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಹದಿಮೂರನೇ ಸಮಾವೇಶ ಹದಿಮೂರನೇ ಸಮಾವೇಶ ಎಲ್ಲಿ ನಡೀತದೆ ಕೇಳಿದಾಗ ಭಾರತದ ರಾಜಧಾನಿಯಾದ ನವದೆಹಲಿಯಲ್ಲಿ ಅಥವಾ ನ್ಯೂ ಡೆಲ್ಲಿಯಲ್ಲಿ ಹದಿಮೂರನೇ ಸಮಾವೇಶ ನಡೀತು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ನೆಕ್ಸ್ಟ್, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೀಜಿಂಗ್ ಹದಿನಾಲ್ಕನೇ ಸಮಾವೇಶ. ಈಗ ಹೊಂದಿಸಿ ಬರೆಯೋ ಕ್ವಶನ್ಗಳನ್ನ ಕ್ವಶನ್ಗಳನ್ನ ಕೇಳಬಹುದು ಇದರಲ್ಲಿ, ಇಂಪಾರ್ಟೆಂಟ್ ಆಗಿ ಗೊತ್ತಿರಬೇಕು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬೀಜಿಂಗ್ ನಲ್ಲಿ ನಡೆಯುತ್ತಾ ಎಷ್ಟನೇ ಸಮಯ ಸಮಾವೇಶ ಕೇಳಿದಾಗ ಹದಿನಾಲ್ಕನೇ ಸಮಾವೇಶ. ಇಲ್ಲಿ ಡೈರೆಕ್ಟ್ ಏನ್ ಕ್ವಶನ್ ಕೊಡದಂದಾಗ ಹದಿನಾಲ್ಕನೇ ಸಮಾವೇಶ, ಹದಿಮೂರನೇ ಸಮಾವೇಶ, ಹದಿನೈದನೇ ಸಮಾವೇಶ, ಹದಿನಾರನೇ ಸಮಾವೇಶ ಕೊಟ್ಟು ಇವುಗಳನ್ನ ಕರೆಕ್ಟ್ ಆಗಿ ಹೊಂದಿಸಿರಿ, ಯಾವ ಸ್ಥಳದಲ್ಲಿ ನಡೀತೆ ಅಂತೇಳಿ ಕ್ವಶನ್ ಕೇಳ್ತಾನ, ಇಂಪಾರ್ಟೆಂಟ್ ಆಗಿ ಗೊತ್ತಿರ್ಲಿ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹದಿನಾಲ್ಕನೇ ಸಮಾವೇಶ ಎಲ್ಲಿಪ್ಪ ಅಂತಂದ್ರೆ ಚೀನಾದ ಬೀಜಿಂಗ್ ನಲ್ಲಿ ನಡೀತಾ. ನೆಕ್ಸ್ಟ್ ಹದಿನೈದು ಹದಿನೈದನೇ ಸಮಾವೇಶ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಂಪಾರ್ಟೆಂಟ್ ಸೌತ್ ಆಫ್ರಿಕಾದ ಜೋಹಾನ್ಸ್ಬರ್ಗ್ ನಲ್ಲಿ ನಡೆಯುತ್ತಾ. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನಾರನೇ ಸಮಾವೇಶ ಹದಿನಾರನೇ ಸಮಾವೇಶ ರಷ್ಯಾದ ಕಜಾನ್ ನಲ್ಲಿ ನಡೀತು ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್ ಹದಿನಾರನೇ ಸಮಾವೇಶ. ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎಲ್ಲಿ ನಡೆಯ ಎಲ್ಲಿ ನಡೆದಪ್ಪ ಅಂತ ಕೇಳಿದಾಗ ರಿಯೋ ಡಿ ಜನೈರೋ, ಬ್ರೆಜಿಲ್ ದೇಶದ ರಿಯೋ ಡಿ ಜನೈರೋದಲ್ಲಿ ಹದಿನೇಳನೇ ಸಮಾವೇಶನ ನಡೆದ ನೋಡಿ ಸ್ನೇಹಿತರೆ, ಹದಿನೇಳನೇ ಸಮಾವೇಶ. ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಎಲ್ಲಿ ನಡೆಯಲಿದೆ ಅಂತ ಕೇಳಿದಾಗ ಹದಿನೆಂಟನೇ ಸಮಾವೇಶ ಭಾರತದಲ್ಲಿ ನಡೆಯಲಿದೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್, ಭಾರತದಲ್ಲಿ ನಡೆಯಲಿದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಿತ್ತು. ಈಗ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಏನಪ್ಪಾ ಅಂತಂದ್ರೆ ಭಾರತದಲ್ಲಿ ನಡೆಯಲಿದೆ. ಎಲ್ಲಿ ಅದು ಪ್ಲೇಸ್ ಇಲ್ಲಿ ಅಂತಂದಾಗ ನವದೆಹಲಿ ಅಥವಾ ನ್ಯೂ ಡೆಲ್ಲಿ ಅಂತ ಹೇಳ್ತೀವಿ. ಹದಿನೆಂಟನೇ ಸಮಾವೇಶ ಇಂಪಾರ್ಟೆಂಟ್ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ.
ನೆಕ್ಸ್ಟ್, ಈ ಬ್ರಿಕ್ಸ್ ಸಂಘಟನೆಯ ರಾಷ್ಟ್ರಗಳ ಅಭಿವೃದ್ಧಿಗಾಗಿ ಒಂದು ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡಲಾಗುತ್ತಾ ಎರಡ್ ಸಾವಿರದ ಹದಿನೈದರಲ್ಲಿ. ಯಾವ್ದು ಕೇಳಿದಾಗ ಆ, ಎರಡ್ ಸಾವಿರದ ಹದಿನೈದರಲ್ಲಿ N D B bank ಅಂತೇಳಿ, N D B New Development Bank ಅಂತೇಳಿ ಅಥವಾ ಬ್ರಿಕ್ಸ್ ಬ್ಯಾಂಕ್ ಅಂತ ಕರೆಯಲಾಗುತ್ತಾ. ಎರಡ್ ಸಾವಿರದ ಹದಿನೈದರಲ್ಲಿ ಸ್ಥಾಪನೆ ಆಗುತ್ತಾ. ಇದರ ಉದ್ದೇಶ ಏನಾಗಿತ್ತು ಕೇಳಿದಾಗ, ಈ ಬ್ರಿಕ್ಸ್ ರಾಷ್ಟ್ರಗಳವಲ್ಲ, ಆ ರಾಷ್ಟ್ರಗಳ ರಾಷ್ಟ್ರಗಳ ಆ, ಅಭಿವೃದ್ಧಿಗೆ ಈ ಬ್ಯಾಂಕ್ ಅನ್ನ ಸ್ಥಾ- ಸ್ಥಾಪನೆ ಮಾಡಲಾಗುತ್ತೆ. ನೆಕ್ಸ್ಟ್, ಈ N D B ಬ್ಯಾಂಕ್ನ ಟೋಟಲ್ ಸದಸ್ಯ ರಾಷ್ಟ್ರಗಳು, ಟೋಟಲ್ ಮೆಂಬರ್ ಕಂಟ್ರೀಸ್, ಅದು N D B New Development Bank ನ ಮೆಂಬರ್ ಕಂಟ್ರೀಸ್ ಎಷ್ಟಪ್ಪ ಅಂತಂದಾಗ ಒಂಬತ್ತು. ಒಂಬತ್ತು ಯಾವ್ಯಾವಪ್ಪ ಅಂತಂದಾಗ, ಬ್ರಿಕ್ಸ್ ರಾಷ್ಟ್ರಗಳ ಅಂತಂದಾಗ starting Brazil, Russia, India, China, South Africa. Next, ಇತ್ತೀಚೆಗೆ ಸೇರಿಕೊಂಡಿದ್ದು ಬಾಂಗ್ಲಾದೇಶ್, U A E and Egypt. Most recently ಆಗಿ ಸೇರ್ಕೊಂಡಿದ್ದು ಅಲ್ಗೇರಿಯಾ, ಅಲ್ಗೇರಿಯಾ ಅಥವಾ ಅಲ್ಜೇರಿಯಾ ಅಂತ ಹೇಳ್ತೀವಿ ಸ್ನೇಹಿತರೆ. ಇದು ಇತ್ತೀಚೆಗೆ ಆ, ಸೇರ್ಕೊ ಸೇರ್ಪಡೆಗೊಂಡಿದೆ. ಅದರಲ್ಲಿ N D B N D B ಸದಸ್ಯತ್ವವನ್ನು ಪಡೆದುಕೊಂಡಿದೆ. ಎಷ್ಟು ಪ್ರ- ಪ್ರಸ್ತುತ ಎಷ್ಟು ಸದಸ್ಯ ಸದಸ್ಯ ರಾಷ್ಟ್ರಗಳನ್ನು ಹೊಂದಿದೆ ಅಂತ ಕೇಳಿದಾಗ ಎನ್ ಡಿ ಬಿ ಒಂಬತ್ತು ಸದಸ್ಯ ರಾಷ್ಟ್ರಗಳನ್ನು ಒಳಗೊಂಡಿದೆ. ಆ, ಯಾವ್ಯಾವ ಅಂತಂದಾಗ Brazil, Russia, India, China, South Africa, Bangladesh, U A E and Egypt. Most recently ಯಾವ್ದಪ್ಪ ಅಂತಂದಾಗ ಅಲ್ಜೇರಿಯಾ, ಅಲ್ಜೇರಿಯಾ. ನೆಕ್ಸ್ಟ್, ಇತ್ತೀಚೆಗೆ ಹದಿನೇಳನೇ ಸಮಾವೇಶ ನಡೀತಲ್ಲ, ಇಲ್ಲಿ ಆ, ಬ್ರೆಜಿಲ್ ದೇಶದಲ್ಲಿ ನಡೀತಾ ಇದೆಯಲ್ಲ, ಅದರದ ಥೀಮ್ ಏನಾಗಿದೆ ಅಂತ ಕೇಳಿದಾಗ Strengthening Global South Cooperation for a more inclusive and sustainable governance ಅಂತೇಳಿ ಇದರ ಥೀಮ್ ಆಗೈತೆ ಸ್ನೇಹಿತರೆ. ಇಂಪಾರ್ಟೆಂಟ್ ಗೊತ್ತಿರಬೇಕು. Thank you ಸ್ನೇಹಿತರೆ. ಇವತ್ತಿನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.